ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ ಕಾವ್ಯ ಸಂಗೀತ ಸಂಜೆ ಎಂಬ ವಿಶೇಷ ಸಂಗೀತ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಭಾವಗೀತೆ, ಭಕ್ತಿಗೀತೆ, ಜನಪದ ಗೀತೆ ಸೇರಿದಂತೆ ಸಂಗೀತದ ಎಲ್ಲಾ ಪ್ರಕಾರಗಳ ಗೀತೆಗಳ ಸಂಗೀತ ಕಾರ್ಯಕ್ರಮಕ್ಕೆ ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ ಕಲ್ಕಟ್ಟೆ ಪುಸ್ತಕ ಮನೆ, ಹರಿ ಓಂ ಬಿಲ್ಡರ್ಸ್ ಬೀರೂರು, ಮಲ್ಲಿಗೆ ಬಳಗ ಸಾಕ್ಷಿಯಾಗಲಿದೆ. ಇದೇ ಕಾರ್ಯಕ್ರಮದಲ್ಲಿ ಹಿರಿಯ ಹಾಡುಗಾರ ಶಂಕರ್ ಶಾನ್ಭೋಗ್ ಅವರು ಭಾಗವಹಿಸುತ್ತಿದ್ದು, ಬೆಂಗಳೂರಿನ ತಂಡವೊಂದು ಈ ಕಾರ್ಯಕ್ರಮವನ್ನ ನಡೆಸಿಕೊಡಲಿದೆ. ಹಿರಿಯ ಹಾಗೂ ಅದ್ಭುತ ತಬಲ ವಾದಕ ಪಂಡಿತ್ ತುಕಾರಾಂಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತೆ. ಅದೇ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರಿನ 2 ತಂಡ, ಕಡೂರಿನ 1 ತಂಡದಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಬಳಿಕ 2 ಗಂಟೆಗಳ ಕಾಲ ಶಂಕರ್ ಶಾನ್ಭೋಗ್ ಅವರು ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ.
Malnad TV ಚಾನಲ್ನ ಎಲ್ಲ ಸದಸ್ಯರಿಗೆ ಮೊದಲಾಗಿ ಧನ್ಯವಾದಗಳು ಹಾಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶೇಷವಾದಂಥ ಒಂದು ಸಂಗೀತ ಕಾರ್ಯಕ್ರಮ ಕಾವ್ಯ ಸಂಗೀತ ಸಂಜೆ ಅಂತಕ್ಕಂಥ ಒಂದು ಸಂಗೀತದಲ್ಲಿರ್ತಕ್ಕಂಥ ಎಲ್ಲ ಪ್ರಕಾರಗಳು, ಜಾನಪದ ಗೀತೆ, ಭಾವಗೀತೆ, ಭಕ್ತಿಗೀತೆಗಳು, ಚಿತ್ರಗೀತೆ ಒಂದು ಬಿಟ್ಟು ಆಮೇಲೆ ನಂತರದಲ್ಲಿ ದಾಸರ ಪದಗಳು, ವಚನಗಳು, ತತ್ವಗಳು ಎಲ್ಲ ಸೇರಿದಂತಹ ಒಂದು ಕಾರ್ಯಕ್ರಮವನ್ನು ಚಿಕ್ಕಮಗಳೂರಿನಲ್ಲಿ ದಿನಾಂಕ 5/10/24ರ ಸಂಜೆ 4:30ರಿಂದ, ಶನಿವಾರ ಸಂಜೆ 4:30ರಿಂದ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. 8:30 ತನಕ ಈ ಕಾರ್ಯಕ್ರಮ ಸಂಗೀತದ ಲೋಕದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಕ್ಕಂಥ ಒಂದು ದೊಡ್ಡ ಒಂದು ಪ್ರಯತ್ನ ಮಾಡ್ತಾ ಒಳ್ಳೆ ದೊಡ್ಡ ಸಿಂಗರ್ ಆದಂತಹ ನಮ್ಮ ವಿದ್ವಾನ್ ಶಂಕರ್ ಶಾನ್ಭಾಗ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿಂದ ಬಂದು ಅವರ ತಂಡ ನಡೆಸ್ಕೊಡ್ತಾ ಇದೆ. ಅದೇ ರೀತಿಯಲ್ಲಿ ನಾವು ವಾರ್ಷಿಕವಾಗಿ ಮಲ್ಲಿಗೆ ಪುರಸ್ಕಾರವನ್ನು ನಮ್ಮ ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ನ ವತಿಯಿಂದ ಎಲ್ಲರಿಗೂ ಕೊಡ್ತೀವಿ. ಒಳ್ಳೆ ತಬಲವಾದಕರಾದಂತಹ ಪಂಡಿತ್ ತುಕಾರಾಮ್ ರಂಗದೊಳಗೆ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು, ಈ ಒಂದು ಮಲ್ಲಿಗೆ ಪುರಸ್ಕಾರವನ್ನು ಅವರಿಗೆ ನಾವು ನೀಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಅವತ್ತಿನ ದಿವಸ 4ರಿಂದ 4:30 ತನಕ ನಮ್ಮ ಚಿಕ್ಕಮಗಳೂರಿನ ತಂಡ ಒಂದೆರಡು ತಂಡ ಭಜನಾ ತಂಡ ಹಾಗೂ ಕಡೂರಿನಿಂದ ಬರ್ತಕ್ಕಂಥ ಒಂದು ವೀರಾಂಜನೇಯ ಭಜನಾ ತಂಡ ಹಾಗೂ ಬೀರಿನಿಂದ ಆಗಮಿಸ್ತಿರ್ತಕ್ಕಂಥ ಮಲ್ಲಿಗೆ ಬಳಗ, ಈ ಒಂದು 4 ತಂಡದಿಂದ ನಾವು 4:30ರಿಂದ 5:30 ತನಕ ಅವರಿಂದ ಭಜನಾ ದಾಸರ ಪದಗಳನ್ನು ಆಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದ್ಧೂರಿಯಾದ ಈ ಒಂದು ಸಂಗೀತ ಸಂಜೆಯನ್ನು ತಾವೆಲ್ಲ ಬಂಧಿಸಬೇಕು ಅಂತ ಹೇಳ್ತಾ ಚಿಕ್ಕಮಗಳೂರಿನ ಎಲ್ಲ ಜನತೆಗೆ ಗಾಯಕನಾದ ನಾನು ಮಲ್ಲಿಗೆ ಸುಧೀರ್ ತಮ್ಮ ಹತ್ರ ಕೇಳ್ಕೊಳ್ತೀನಿ.